ಮಳೆಗೆ ಕುಸಿದು ಬೀಳ್ತಾ ಇದೆ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಎಸ್, ಬಡ ಜನರ ಪಾಲಿಗೆ ಸಂಜೀವಿನಿಯಾಗಿದ್ದ ಆರೋಗ್ಯ ಕೇಂದ್ರ ಇದೀಗ ಮಳೆಗೆ ಕುಸಿದು ಬೀಳ್ತಾ ಇದೆ. ಶಿಥಿಲವಾದ ಹಿನ್ನೆಲೆ ನೋ ಎಂಟ್ರಿ ಬೋರ್ಡ್ ಅನ್ನು ಕೂಡ ಹಾಕಲಾಗಿದೆ. ಹಾವೇರಿ ಜಿಲ್ಲೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ದುಸ್ಥಿತಿ ಇದು. ಹಿರೇಕೆರೂರು ತಾಲೂಕಿನ ಕೋಡ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಇನ್ನು ಈ ಆಸ್ಪತ್ರೆಯನ್ನ ನಂಬಿಕೊಂಡು ಇಪ್ಪತ್ತೈದು ಗ್ರಾಮಗಳ ಜನರಿದ್ದಾರೆ. ಆದ್ರೆ ಈಗ ಆ ಇಪ್ಪತ್ತೈದು ಗ್ರಾಮಗಳ ಜನರು ಕಂಗಾಲಾಗಿದ್ದಾರೆ. ದುಡ್ಡಿರೋರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಗ್ತಾರೆ, ಆದ್ರೆ ಬಡ ಜನರ ಪಾಲಿಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರವೇ ಸಂಜೀವಿನಿಯಾಗಿತ್ತು. ಬಟ್ ಈಗ ಇದು ಕೂಡ ಬಡ ಜನರಿಗೆ ಸಿಗದೇ ಇರೋ ರೀತಿ ಆಗ್ತಾ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ವರುಣನ ಆರ್ಭಟ ಎಷ್ಟು ಮಟ್ಟಿಗೆ ಹೆಚ್ಚಾಗಿದೆ ಅಂತ ಗೊತ್ತೇ ಇದೆ. ಹೀಗಾಗಿ ಮಳೆಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದ್ರೆ ಈ ಆಸ್ಪತ್ರೆ ಕುಸಿದು ಬೀಳ್ತಾ ಇದೆ. ಹೀಗಾಗಿ ನೋ ಎಂಟ್ರಿಯ ಬೋರ್ಡ್ ಅನ್ನು ಕೂಡ ಹಾಕಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಕಿತ್ತು ಉದುರ್ತಾ ಇದೆ ಆಸ್ಪತ್ರೆಯ ಮೇಲ್ಛಾವಣಿ. ಇನ್ನು ಇಕ್ಕಟ್ಟಿನಲ್ಲೇ ಸದ್ಯಕ್ಕೆ ಎರಡು ಕೊಠಡಿಗಳಲ್ಲಿ ರೋಗಿಗಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಎರಡೇ ಕೊಠಡಿಗಳಲ್ಲಿ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ರೋಗಿಗಳಿಗೆ ಟ್ರೀಟ್ಮೆಂಟ್ ಇರಬಹುದು, ಔಷಧಿಗಳು, ಪೀಠೋಪಕರಣ, ವೈದ್ಯಕೀಯ ಸಲಕರಣೆಗಳೆಲ್ಲವೂ ಕೂಡ ಈ ಎರಡೇ ಕೊಠಡಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು ಈಗ ಬರುವಂತಹ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡುವಂತಹ ಕೆಲಸ ಕಾರ್ಯಗಳು ನಡೀತಾ ಇರುವಂಥದ್ದು. ಈಗ ದಿನೇ ದಿನೇ ಆ ಕುಸಿದು ಬೀಳ್ತಾ ಇರೋದ್ರಿಂದ ನೋ ಎಂಟ್ರಿ ಬೋರ್ಡ್ ಅನ್ನ ಕೂಡ ಹಾಕಲಾಗಿದೆ. ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ. ಹಣಗಿ, ಮೊದಲೇ ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಜನರು ತಿರುಗಿ ಕೂಡ ನೋಡೋದಿಲ್ಲ, ಬಟ್ ಬಡ ಜನರಿಗೆ ಇದೇ ಒಂದ್ ರೀತಿ ಸಂಜೀವಿನಿ ಅಂತಾನೆ ಹೇಳಬಹುದು. ಇದನ್ನೇ ನಂಬಿಕೊಂಡು ಸಾಕಷ್ಟು ಮಂದಿ ಇದ್ರು, ಬಟ್ ಈಗ ಈ ಆಸ್ಪತ್ರೆ ಕೂಡ ಕುಸಿದು ಬೀಳ್ತಾ ಇದೆ. ಸಂಬಂಧಪಟ್ಟವರು ಏನ್ ಹೇಳ್ತಾರೆ ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್?
ಎಸ್ ಮತ್ತು ಏನಂದ್ರೆ ನಿರಂತರವಾಗಿ ಮಳೆ ಏನಾಗ್ತಾ ಇದೆ, ಮಳೆ ಆದಂತ ಹಿನ್ನೆಲೆಯಲ್ಲಿ ಸುಮಾರು ವರ್ಷದ ಹಳೆಯ ಏನು ಕೊಠಡಿಗಳಿದ್ದಾವೆ, ಆಸ್ಪತ್ರೆ ಕೊಠಡಿಗಳು ಈಗ ಏನಂದ್ರೆ ಮೇಲ್ಛಾವಣಿ ಕುಸಿದು ಬೀಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅಂದ್ರೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಕೋಡ ಗ್ರಾಮದಲ್ಲಿರ್ತಕ್ಕಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿರ್ತಕ್ಕಂತಹ ಇಪ್ಪತ್ತೈದು ಗ್ರಾಮಗಳಿಗೆ ಏನಂದ್ರೆ ಬಡವರ ಸಂಜೀವಿನಿ ಅಂತ ಹೇಳಿ ಗುರುತಿಸಿಕೊಳ್ಳುತ್ತೆ. ಯಾಕಂದ್ರೆ ಸುತ್ತಮುತ್ತಲು ಇರ್ತಕ್ಕಂಥ ಏನು ಕೋಡ ಗ್ರಾಮದ ಸುತ್ತಮುತ್ತಲು ಇರ್ತಕ್ಕಂಥ ಇಪ್ಪತ್ತೈದು ಗ್ರಾಮದ ಆ ಏನ್ ಜನರು ಇರ್ತಾರೆ ಅವರು ನಿತ್ಯವೂ ಸಹ ಅಲ್ಲಿ ಆಸ್ಪತ್ರೆಗೆ ಬಂದು ತಮ್ಮ ಆರೋಗ್ಯದಲ್ಲಿ ಏರುಪೇರಾದ್ರೆ ಅಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ಹೋಗ್ತಾ ಇದ್ರು. ಆದ್ರೆ ಅಲ್ಲಿರ್ತಕ್ಕಂಥ ಈಗ ಆರೋಗ್ಯ ಕೇಂದ್ರ ನಿರಂತರ ಮಳೆಗೆ ಕುಸಿದು ಬೀಳ್ತಾ ಇದೆ. ಅಲ್ಲಿರ್ತಕ್ಕಂತಹ ವೈದ್ಯರ ಮೇಲೆ ಬಿದ್ದಂತ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ವೈದ್ಯರು ಜೊತೆಗೆ ಏನು ರೋಗಿಗಳು ಬರ್ತಾರೆ ಅವ್ರಿಗೂ ಸಹ ಏನಂದ್ರೆ ಯಾರು ಆಸ್ಪತ್ರೆಗೆ ಬರ್ತಾರೆ ಅವರು ಚಿಕಿತ್ಸೆಯನ್ನು ಪಡೆದು ಪಡೆದುಕೊಂಡು ಅಡ್ಮಿಟ್ ಆಗಿ ಹೋಗುವಂತ ಮನೆಗೆ ಮರಳಿ ಬರುವಂತಹ ಸ್ಥಿತಿ ನಿರ್ಮಾಣವಾಗಿರ್ತಿತ್ತ. ಆದ್ರೆ ನಿರಂತರವಾಗಿ ಮಳೆಗೆ ಅಲ್ಲಿ ಏನಂದ್ರೆ ಅಲ್ಲಿರ್ತಕ್ಕಂಥ ಚಿಕಿತ್ಸೆ ಪಡೆಯುವಂತಹ ಆ ಏನ್ ಪೇಷಂಟ್ಗಳಿರ್ತಾರೆ ಅವ್ರ ಮೇಲೆ ಸಹ ಏನಂದ್ರೆ ಮೇಲ್ಛಾವಣಿ ಕುಸಿದು ಬೀಳ್ತಾ ಇದೆ, ವೈದ್ಯರ ಮೇಲೂ ಸಹ ಮೇಲ್ಛಾವಣಿ ಕುಸಿದು ಬೀಳ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ಜನರು ಒಂದು ಆತಂಕದಲ್ಲಿದ್ದಾರೆ. ಯಾಕಂದ್ರೆ ನಮ್ಮ ಇಪ್ಪತ್ತೈದು ಗ್ರಾಮಗಳಿಗೆ ಏನೋ ಸಂಜೀವಿನಿ ಆದಂತಹ ಆಸ್ಪತ್ರೆ ಕೇಂದ್ರ ಏನಿದೆ, ಸರ್ಕಾರಿ ಪ್ರಾಥಮಿಕ ಆಸ್ಪತ್ರೆ ಕೇಂದ್ರ ಈಗ ಅಳಿವಿನ ಅಂಚಿನಲ್ಲಿ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡಿ ಬರ್ತಾ ಇದೆ. ಜೊತೆಗೇನಂದ್ರೆ ಈಗ ಅಲ್ಲಿರ್ತಕ್ಕಂತಹ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ, ಆ ಆರೋಗ್ಯ ಕೇಂದ್ರ ಸುಮಾರು ಐದು ಕೊಠಡಿಗಳನ್ನ ಹೊಂದಿದೆ. ಈಗ ಮೂರು ಕೊಠಡಿಗಳೇನಂದ್ರೆ ಶಿಥಿಲಾವಸ್ಥೆಯಲ್ಲಿದ್ದಾವೆ. ಜೊತೆಗೆ ಎರಡು ಕೊಠಡಿಯಲ್ಲಿ ಇಪ್ಪತ್ತೈದು ಗ್ರಾಮಸ್ಥರ ಒಂದು ಆರೋಗ್ಯನ ವಿಚಾರಣೆ ಮಾಡಬೇಕು, ಜೊತೆಗೆ ಏನಂದ್ರೆ ಚಿಕಿತ್ಸೆ ಕೊಡ್ಬೇಕು. ಅದರಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಸಂಬಂಧಪಟ್ಟವರಿಗೆ ಅಲ್ಲಿರ್ತಕ್ಕಂಥ ಇಪ್ಪತ್ತೈದು ಗ್ರಾಮಸ್ಥರು ಸಹ ಏನಂದ್ರೆ ಮನವಿ ಮಾಡ್ತಾರೆ, ಆದ್ರೆ ಯಾರು ಸಹ ಸ್ಪಂದಿಸ್ತಾ ಇಲ್ಲವಂತಹ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಜೊತೆಗೆ ಇನ್ಮುಂದಾದ್ರೂ ನಮ್ಗೆ ಹೊಸ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಕಟ್ಟಿಸಿಕೊಡಿ, ಇಲ್ಲದಿದ್ರೆ ಶಿಥಿಲಾವಸ್ಥೆಯಲ್ಲಿ ಏನಿದೆ ಅದನ್ನ ಪುನರ್ ಪುನರ್ವಾಗಿ ನಿರ್ಮಾಣ ಮಾಡಿಕೊಡಿ, ಹೊಸದಾಗಿ ನಿರ್ಮಾಣ ಮಾಡಿಕೊಡಿ. ಜೊತೆಗೆ ಏನಂದ್ರೆ ಮೇಲ್ಛಾವಣಿ ಏನ್ ಕುಸಿತಾ ಇದೆ ಸಂಬಂಧಪಟ್ಟಂತ ಅಧಿಕಾರಿಗಳು ದೌಡಾಯಿಸಬೇಕು. ಜೊತೆಗೆ ನಮ್ಗೆ ಏನಂದ್ರೆ ಇಲ್ಲಿರ್ತಕ್ಕಂತಹ ನಮ್ಮ ಸಂಜೀವಿನಿ ಅಂತೇಳಿ ಏನ್ ಗುರುತಿಸಿಕೊಂಡಿದೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದನ್ನ ಪುನರ್ವಸತೀಕರಣ ಮಾಡಿಕೊಡ್ಬೇಕು. ಜೊತೆಗೆ ಹೊಸ ರೂಪವನ್ನ ಕೊಡಬೇಕು. ಇಲ್ಲಿರ್ತಕ್ಕಂಥ ಕಾಯಂ ವೈದ್ಯರನ್ನು ನೇಮಿಸಬೇಕು. ಯಾಕಂದ್ರೆ ಇಲ್ಲಿ ಸಹ ಏನಂದ್ರೆ ಕಾಯಂ ವೈದ್ಯರು ಇಲ್ಲ ಅನ್ನುವಂತಹ ಒಂದು ಆಕ್ರಂದನವನ್ನ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ತೋಡಿಕೊಳ್ತಾ ಇದ್ದಾರೆ. ಇಲ್ಲಿಂದಾದ್ರೂ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಆರೋಗ್ಯ ಸಚಿವರು ಈ ಒಂದು ಸುದ್ದಿಯನ್ನ ಗಮನದಲ್ಲಿಟ್ಟುಕೊಂಡು ಕೋಡ ಗ್ರಾಮಕ್ಕೆ, ಜೊತೆಗೆ ಏನು ಕೋಡ ಗ್ರಾಮದಲ್ಲಿ ಸುತ್ತಮುತ್ತಲಿರತಕ್ಕಂತ ಇಪ್ಪತ್ತೈದು ಗ್ರಾಮಸ್ಥರ ಒಂದು ಆರೋಗ್ಯ ಆ ಸೂಚನೆಗಳ ಜೊತೆ ಆರೋಗ್ಯ ಆ ಚಿಕಿತ್ಸೆ ಪಡೆಯುವಂತ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಅದನ್ನ ಹೊಸ ರೂಪ ಕೊಡ್ತಾರಾ, ಹೊಸದಾಗಿ ಕಟ್ಟಿಸ್ಕೊಡ್ತಾರಾ ಅನ್ನೋದಿರ್ತಕ್ಕಂಥ ಪ್ರಶ್ನೆಗೆ ಈಗ ಉತ್ತರ ನೀಡ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ ಈಗ ಮೊದಲು.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹಣಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.